ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನೀವೆಲ್ಲ ಕೇಳ್ತಾ ಇದ್ರಿ, ಸರ್ ನಿಮ್ಮದು ಮುಗಿಲ ಮಲ್ಲಿಗೆ ಆದಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು, ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು ಅಂತ. ಆ್ಯಕ್ಚುಲಿ ಮುಗಿಲ ಮಲ್ಲಿಗೆ ಇನ್ನೂ ಒಂದು 5 ಡೇಸ್ ಶೂಟಿಂಗ್ ಇದೆ. ಅದನ್ನು ಈ 20ನೇ ತಾರೀಕಿಂದ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದನ್ನು ಶೂಟಿಂಗ್ ಮುಗಿಸ್ಕೊಂಡು total entire post production work ಮುಗಿಸ್ಕೊಂಡು ಇದನ್ನು ಬಿಡುಗಡೆ ಆದ ನಂತರ, ಬಿಡುಗಡೆ ಆಗಬೇಕಲ್ವಾ, ಯಾಕಂತಂದರೆ ಎರಡು ದೋಣಿಗಳ ಮೇಲೆ ಹೆಜ್ಜೆಯನ್ನಿಟ್ಟು ಮುಂದೆ ಸಾಗಕ್ಕೆ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ಒಂದು ದೋಣಿ ಈ ಕಡೆ ಎಳ್ಕೊಂಡು ಹೋದರೆ ಒಂದೊಂದು ದೋಣಿ ಈ ಕಡೆ ಎಳ್ಕೊಂಡು ಹೋಗುತ್ತೆ. ಅಕಸ್ಮಾತ್ ಯಾವುದಾದ್ರೂ ಪ್ರಾಜೆಕ್ಟ್ ನಿಂತಾಗ, ಈಗ ನಾನು ಮಾಡಿದ್ದೀನಿ, ಈಗ ತ್ರಿಷಾ, ಕಾಲಕೇಯ ಪ್ರಭಾಕರ್ ಸಾರು, ಸುಮನ್ ಸಾರ್ ಇಬ್ಬರು ಕಾಂಬಿನೇಷನ್ ಡೇಟ್ಸ್ ನನಗೆ ಸಿಕ್ಕಿರಲಿಲ್ಲ. ಅದರಿಂದ ತುಂಬ ದಿನಗಳ ಕಾಲ ಹಾಗೆ ಪೆಂಡಿಂಗ್ ಆಯಿತು. ಅದ್ರ ಜೊತೆಗೆ ಒಂದು ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದರಿಂದ ಅದು ಪ್ರಾಬ್ಲಮ್ ಆಗಿತ್ತು. ಹಂಗೆ ಆಗಬಾರ್ದು, ಹಾಗಾಗಬಾರ್ದು. ಆನಂತರ ಯಾರೋ ನಿರ್ಮಾಪಕರು ಸಿಕ್ಕಿ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಇದು ಮಾಡಿದ್ದಾಯಿತು. ಆ ಥರ ಅಕಸ್ಮಾತ್ ಏನಾದರೂ ಬಹಳಷ್ಟು ದಿನಗಳ ಕಾಲ ಪೆಂಡಿಂಗ್ ಇದೆ ಅಂದಾಗ ಇನ್ನೊಂದು ಪ್ರಾಜೆಕ್ಟ್ಗೆ ಕೈ ಹಾಕಬೇಕು. ಈ ಪ್ರಾಜೆಕ್ಟು ಸರಾಗವಾಗಿ ನಡೀತಾ ಹೋಗುವಾಗ ಇನ್ನೊಂದು ಯಾವುದೋ ಬಂದ್ಬಿಟ್ಟಿದೆ ಅಂತೇಳಿ ಅದನ್ನೂ ಆಸೆ ಪಟ್ಟು ಅದಕ್ಕೆ ಎಂಟ್ರಿ ಕೊಟ್ಟು ಇದನ್ನೂ ಹಾಳು ಮಾಡಿಕೊಂಡು ಅದನ್ನೂ ಹಾಳು ಮಾಡ್ಕೋಬಾರ್ದು. ನನ್ನ ಫಸ್ಟಿಂದ ನಾನು ಹಾಗೆ ಮಾಡ್ತಿರೋದು, ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಕೈ ಹಾಕಿದ್ರೆ ಇದು ಕಂಪ್ಲೀಟ್ ಆಗೋವರೆಗೂ ಇದರಲ್ಲೇ ತೊಡಗ್ಕೊಳ್ತೀನಿ. ಅಕಸ್ಮಾತ್ ಇದೇನಾದರೂ ಬಹಳಷ್ಟು ಕಾಲ ನಿಲ್ಲುತ್ತೆ, ಆಗೋದಿಲ್ಲ ಅಂದಾಗ ಆ ಫ್ರೀ ಟೈಮ್, ಆ ಗ್ಯಾಪ್ ಟೈಮ್ ಏನಂತ ಹೇರಿರುತ್ತೋ ಇನ್ನೊಂದು ಪ್ರಾಜೆಕ್ಟ್ ಬಗ್ಗೆ ಒಂದು ಆಲೋಚನೆ, ಇನ್ನೊಂದು ಸ್ಕ್ರಿಪ್ಟ್ ಬರೆಯುವಂಥದ್ದು. ನೋಡಿ, ಇವಾಗ ಮುಗಿಲು ಮಲ್ಲಿಗೆ ಒಂದು 15 ದಿನ ಗ್ಯಾಪ್ ಇತ್ತು, 15 ದಿನದಲ್ಲಿ ಇನ್ನೊಂದು ಸ್ಕ್ರಿಪ್ಟ್ ಮಾಡಿಕೊಂಡೆ. ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಮುಗಿಲು ಮಲ್ಲಿಗೆ ಆದ ನಂತರ ನೆಕ್ಸ್ಟ್ ಪ್ರಾಜೆಕ್ಟ್ ನಂದು Ee cinemage climax iruvudilla. Sir, ಎಲ್ಲೋ ಪೇಪರ್ಗಳಲ್ಲಿ ನೋಡಿದ್ದೀವಿ, ಎಲ್ಲ ಟಿವಿಗಳಲ್ಲೂ ಬಂದಿತ್ತು, ಕಾಲಕೇಯ ಪ್ರಭಾಕರ್ ಎಲ್ಲ ಇದರಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ, ಮುಹೂರ್ತ ಎಲ್ಲ ಆಗಿತ್ತಲ್ವಾ ಅಂತ ನೀವೆಲ್ಲ ಕೇಳ್ಬೋದು. ನಿಜ, ಮಾರ್ಚ್ ತಿಂಗಳಲ್ಲಿ ನಾವು ಇದನ್ನು ಮುಹೂರ್ತವನ್ನು ಮಾಡಿದ್ವಿ. ಯಾಕಂದರೆ ಪಿತೃಪಕ್ಷಗಳು ಪ್ರಾರಂಭ ಆಗುತ್ತೆ ಅಂತೇಳಿ ನಾವು ಅದನ್ನು ಮಾಡಿದ್ವಿ. ಆಮೇಲೆ ಪ್ರಭಾಕರ್ ಸಾರ್ದು ಇದ್ದಿದ್ದಂಗೆ ತಮಿಳಿನ ವಿಜಯ್ ದಳಪತಿಯವರ ಜೊತೆಗೆ ಸೀನ್ಗಳಿತ್ತು. ಸುಮಾರು ಒಂದು ತಿಂಗಳ ಕಾಲ ಅಲ್ಲಿ ಕಾಲ್ ಶೀಟ್ ಅವ್ರು ಕೊಟ್ಟಿದ್ದರು. ಅದರ ನಂತರ ಮತ್ತೆ ಮೊನ್ನೆ ನಮ್ಮ ಮುಗಿಲು ಮಲ್ಲಿಗೆಗೆ ಬಂದರವರು. ಸೊ ನೆಕ್ಸ್ಟು ಈ ಪ್ರಾಜೆಕ್ಟ್ಗೂ ಖಂಡಿತ ಡೇಟ್ ಸಿಕ್ಕೇ ಸಿಗುತ್ತೆ, ಮಾಡ್ತೀವಿ. ಪ್ರಭಾಕರೇ ಮೈನ್ ವಿಲನ್ನು. ಇನ್ನೂ ಇದಕ್ಕೆ ಹೀರೋ ಹೀರೋಯಿನ್ ಅಂತ ಹುಡುಕ್ತಿದ್ವಿ. ಇದು ಕಾನ್ಸೆಪ್ಟ್ ಹೇಗಪ್ಪ ಅಂತಂದರೆ, ಇಬ್ಬರು ಹೀರೋಗಳು ಇಬ್ಬರು ಹೀರೋಯಿನ್ಗಳು. ಫಸ್ಟು ನಾವು ಮುಹೂರ್ತ ಮಾಡುವಾಗ ಒಬ್ಬರು ಸೆಲೆಕ್ಟ್ ಆಗಿದ್ದರು. ಬಟ್ ಏನಂದರೆ ನನಗೆ ಗೊತ್ತಲ್ವಾ, ಒಂದು ನಂಬಿಕೆ ಅನ್ನೋದು ಇರಬೇಕು, ನಿರ್ದೇಶಕನ ಮೇಲೆ ನಂಬಿಕೆ ಅಂತ ಇರಬೇಕು. ಆ ನಂಬಿಕೆ ಅನ್ನೋದು ಇಲ್ದಿದ್ದ ಮೇಲೆ ಅವರು ಇಬ್ಬರ ನಡುವೆ ಹೊಂದಾಣಿಕೆ ಆಗಲ್ಲ. ಒಬ್ಬರು ಇನ್ವೆಸ್ಟ್ಮೆಂಟ್ ಮಾಡಿ ನಾನೇ ಹೀರೋ ಆಗ್ತೀನಿ ಅಂತ ಮುಂದೆ ಬಂದಿದ್ದರು. ಬಟ್ ಏನಾಯ್ತಂದರೆ, ಏನು ಸರ್ ತುಂಬ ತಡ ಆಗ್ತಾ ಇದೆ, ಈಗಲೇ ಇಷ್ಟು ಲೇಟ್ ಆದರೆ ರಿಲೀಸ್ ಎಷ್ಟು ಲೇಟು, ಹಾಗೆ ಹೀಗೆ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಏನಪ್ಪ ಅಂತಂದರೆ ಒಂದು ನಂಬಿಕೆ ಇರಬೇಕು. ಏನಕ್ಕೋಸ್ಕರ ನಿಲ್ಲಿಸ್ತೀವಿ ನಾವು ಪ್ರಾಜೆಕ್ಟು, ಸುಮ್ಮ ಸುಮ್ಮನೆ ನಿಲ್ಲಿಸೋದಿಲ್ವಲ್ಲ. ಅವಾಗ ಸರಿಯಪ್ಪ ನೀವು ಪಕ್ಕಕ್ಕಿರಿ ಅಂತ ಅವ್ರ ಇನ್ವೆಸ್ಟ್ಮೆಂಟನ್ನು ಅವ್ರಿಗೆ ರಿಟರ್ನ್ ಮಾಡಿ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಈ ಪಿಕ್ಚರ್ಗೆ ಇಬ್ಬರು ಹೀರೋಯಿನ್ಗಳು ಇಬ್ಬರು ಹೀರೋಗಳು ಬೇಕು, ಮತ್ತು ಕಾಮಿಡಿ ಆರ್ಟಿಸ್ಟ್ ಒಂದಿಬ್ಬರು ಬೇಕು.
ಟೋಟಲ್ 6 ಜನ ಬೆಂಗಳೂರಿನಿಂದ ಗೋವಾಗೆ ಅಂತ ಟ್ರಿಪ್ ಅಂತ ಹೊರಡ್ತಾರೆ. ಹೊರಡೋ ಟೈಮಲ್ಲಿ ಅವ್ರಿಗೆ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಮತ್ತು ಅಲ್ಲೆಲ್ಲ ಸಾಲ್ವ್ ಮಾಡ್ಕೊಂಡು ಹೆಂಗೆ ರಿಟರ್ನ್ ಆಗ್ತಾರೆ, ರಿಟರ್ನ್ ಆಗೋವಾಗ ಏನೋ ಒಂದು ಗಂಡಾಂತರದಲ್ಲಿ ಸಿಕ್ಕಾಕೊಳ್ತಾರೆ, ಅಲ್ಲಿ ಈ ಪ್ರಭಾಕರ್ ಹ್ಯಾಂಡ್ ಅವ್ರಿಗೆ ಯಾವ ಥರ ಸಿಕ್ಕಾಕೊಳ್ತಾರೆ, ಅವ್ರಿಗೂ ಇವ್ರಿಗೂ ನಡೆಯೋ ಕ್ಲ್ಯಾಶ್ ಏನು, ಅವರಿಂದ ಪ್ರಭಾಕರ್ ಕಾಲಕೇಯ ಪ್ರಭಾಕರ್ ಅವರಿಂದ ದಿಗ್ವಿಜಯ ಜಯ ಗಳಿಸ್ಕೊಂಡು ಅವ್ರಿಗೆ ರಿಟರ್ನ್ ಆಗ್ತಾರಾ ಇಲ್ಲ ಇವರು ಸಾಯ್ತಾರಾ ಏನು ಅನ್ನೋದೇ ಒಂದು ಸಬ್ಜೆಕ್ಟು. ಒಂದು ಮರ್ಡರ್ ಮಿಸ್ಟರಿ ಅಂಡ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಬ್ಜೆಕ್ಟ್. Ee cinemage climax iruvudilla. Sir, ಕ್ಲೈಮ್ಯಾಕ್ಸ್ ಇರೋದಿಲ್ವಾ ಅಂತ ಹೇಳಿದ್ರೆ, ಆ ಕ್ಲೈಮ್ಯಾಕ್ಸ್ ಇರೋದಿಲ್ಲ ಯಾಕೆ ಏನು ಅನ್ನೋದು ಸಿನಿಮಾದಲ್ಲಿ ವಿಷಯ ತಿಳಿಸ್ತೀನಿ. ನೆಕ್ಸ್ಟ್ ಸಿನಿಮಾ ಪ್ರಾರಂಭ ಆಗಿ ಎಂಡಿಂಗ್ ಟೈಮಲ್ಲಿ ಒಂದು ವಿಡಿಯೋ ಸಮೇತ ನಾನು ಅದ್ರ ಬಗ್ಗೆ ಮಾಡ್ತೀನಿ. ಒಟ್ಟಾರೆ ನಾನು ವಿಷಯ ಏನು ಹೇಳಕ್ಕೆ ಬಂದೆ ಅಂತಂದರೆ, ಮುಗಿಲ ಮಲ್ಲಿಗೆ ಬಿಡುಗಡೆ ಆದ ನಂತರ ನೆಕ್ಸ್ಟ್ ನನ್ನ ಸಿನಿಮಾ, Ee cinemage climax iruvudilla. ಇನ್ನು ಹೀರೋ ಹೀರೋಯಿನ್ಗಳು ಫೈನಲ್ ಆಗಿಲ್ಲ. ಓನ್ಲಿ ವಿಲನ್ ಕಾಲಕೇಯ ಪ್ರಭಾಕರ್ ಅವರು ಫೈನಲ್ ಆಗಿದ್ದಾರೆ. ಅವ್ರಿಗೆ ಅಡ್ವಾನ್ಸು ಮಾಡಿದ್ದೀವಿ, ಅವರು ಇದರಲ್ಲಿ ವಿಲನ್ ಆಗಿ ಮಾಡ್ತಾ ಇದ್ದಾರೆ. ಇನ್ನು ಹೀರೋ ಹೀರೋಯಿನ್ ಒಂದಷ್ಟು ಜನ ಸಹ ಕಲಾವಿದರನ್ನೆಲ್ಲ ಹುಡುಕ್ತಾ ಇದ್ವಿ. ಬಟ್ ಪರ್ಫೆಕ್ಟ್ ಆದ ನಿರ್ಮಾಪಕರು, ಒಬ್ಬ ಡೈರೆಕ್ಟರ್ ಮೇಲೆ ಒಂದು ಕಾನ್ಫಿಡೆನ್ಸ್ ಇಟ್ಟು, ಒಂದು ನಂಬಿಕೆ ಇಟ್ಟು, ಓಕೆ ಸರ್ ಇಷ್ಟು ಬಜೆಟಲ್ಲಿ ಮಾಡಿಕೊಡಿ ಅಂತೇಳಿ ಹೇಳಿದಾಗ ಅಷ್ಟು ಬಜೆಟನ್ನು ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಮೂವ್ ಮಾಡ್ಕೊಂಡು ಹೋಗೋ ಥರ ಒಂದು ಪ್ರೊಡ್ಯೂಸರ್ನ ಹುಡುಕ್ತಾ ಇದ್ದೀವಿ. ಯಾಕೆಂತಂದರೆ ಸುಮ್ಮನೆ ನಾವು ಮಾಡ್ತೀವಿ ಸರ್, ಎಲ್ಲ ಜೊತೆಗೂಡಿ ಮಾಡೋಣ ಸರ್, ಹಂಗೆ ಸರ್ ಹಿಂಗೆ ಸರ್, ಗಾಂಧಿ ನೀನು ಸೂಪರಪ್ಪ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಲಾಸ್ಟಿಗೆ ಎಲ್ಲೋ ಒಂದು ಪಕ್ಕದವ್ರಿಗೆ, ಒಂದು ಯೂನಿಟ್ ಅವ್ರಿಗೋ, ಇನ್ನು ಡ್ರೈವರ್ಗಳಿಗೋ, ಮೇಕಪ್ ಅವ್ರಿಗೋ, ಸ್ಟಿಲ್ ಅವ್ರಿಗೋ, ಪ್ರೊಡಕ್ಷನ್ ಅವ್ರಿಗೋ, ನೋಡೋಣಪ್ಪ ಹೌದು ಎಷ್ಟು ಬ್ಯಾಲೆನ್ಸ್ ಇದೆ, ಏನು ಹೇಗೆ, ಇವೆಲ್ಲ ಏನಾಗ್ಬಿಡುತ್ತೆ ಅಂತಂದರೆ ಅವರುಗಳು ನನಗೆ ಫೋನ್ ಮಾಡಿ ಕೇಳಿದಾಗ, ಅರೆ ನಾನು ನಿಜ ಹೇಳ್ತಾ ಇದ್ರೂ ಈ ಕ್ರಾಸ್ ಚೆಕ್ಕಿಂಗ್ ಆಗಲಿ, ಈ ಡೌಟ್ಗಳಾಗಲಿ ಯಾಕೆ ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ಆ ಥರ ಅಲ್ಲ, ಒಂದು ಪರ್ಫೆಕ್ಟ್ ನಾನು ನಿನ್ನ ನಂಬಿದ್ದೀನಿ, ಜೀವ ಆದರೂ ಕೊಡೋಕ್ಕೆ ರೆಡಿ ಇದ್ದೀನಿ, ನೀನು ನನ್ನ ಹಂಗೆ ನಂಬು. ನಾವು ಹಾಗೆ ನಾವು ಏನಪ್ಪ ಅಂದರೆ ಮೋಸ ಮಾಡಿ ವಂಚನೆ ಮಾಡಿ ಇದು ಮಾಡ್ಕೋಬೇಕಂದ್ರೆ ಯಾವ ಲೆಕ್ಕನೂ ಇಲ್ಲ ನಿರ್ದೇಶಕರುಗಳಿಗೆ. ಆದರೆ ಒಂದು ಪ್ರಾಂಪ್ಟಾಗಿ ಬದುಕೋಣ ಅಂತ ನಾವು ಹೊರಡ್ತಾ ಇರ್ತೀವಲ್ಲ, ಆ ಪ್ರಾಂಪ್ಟಾಗಿ ಬದುಕೋ ಅಂಥವ್ರಿಗೆ ಪ್ರಾಂಪ್ಟಾಗಿ ಪರ್ಫೆಕ್ಟ್ ಆದ ಒಂದು ನಿರ್ಮಾಪಕರು ಸಿಕ್ಕಾಗ ಈ ಸಿನಿಮಾನ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಬಟ್ ಮಾಡಲೇ ಮಾಡ್ತೀನಿ, ಸಿಗ್ತಾರೆ ಖಂಡಿತ. ನೆಕ್ಸ್ಟ್ ಮುಗಿಲ ಮಲ್ಲಿಗೆ ಬಿಡುಗಡೆ ಆದ ನಂತರ ಈ ಸಿನಿಮಾಗೆ ಕ್ಲೈಮ್ಯಾಕ್ಸ್ ಇರುವುದಿಲ್ಲ. ನೋಡೋಣ ಯಾರು ಹಣೆ ಬರಹದಲ್ಲಿ ಇದರ ಹೀರೋ ಆಗೋಕ್ಕೆ ಹೀರೋಯಿನ್ ಆಗೋಕ್ಕೆ ಅದೃಷ್ಟ ಇದೆಯೋ ಹೇಳೋಕ್ಕಾಗೋದಿಲ್ಲ. ನೋಡೋಣ ಫ್ರೆಂಡ್ಸ್. ನಿಮ್ಮೆಲ್ಲರ ಒಂದು ಶುಭಾಶಿಷ್ಯಗಳು, ಶುಭ ಹಾರೈಕೆಗಳು ನನಗಿರಲಿ ಅಂತ ಕೋರ್ತಾ ನಿಮ್ಮ ಗಾಂಧಿ. ನಮಸ್ಕಾರ.